ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು Operation Sindoor two point O ಬಗ್ಗೆ ಡೀಟೇಲ್ ಆಗಿ ಮಾತನಾಡಲಿದ್ದೇವೆ. ಭಾರತ ಸರ್ಕಾರವು ಆಪರೇಷನ್ ಸಿಂಧೂರ್ ಮುಗಿದಿಲ್ಲ, ಕೇವಲ ವಿರಾಮ ನೀಡಲಾಗಿದೆ ಅಂತ ಹೇಳಿದೆ. ಆದರೆ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾ ಮತ್ತು ಹಲವು ಕಡೆಗಳಲ್ಲಿ ಮುಂಬರುವ ದಿನಗಳಲ್ಲಿ ಏನೋ ದೊಡ್ಡ ಘಟನೆ ನಡೆಯಲಿದೆ ಮತ್ತು ಆಪರೇಷನ್ ಸಿಂಧೂರ್ ಟೂ ಪಾಯಿಂಟ್ ಓ ಶೀಘ್ರದಲ್ಲಿ ಪ್ರಾರಂಭವಾಗಬಹುದು ಅಂತ ಊಹಾಪೋಹಗಳು ಹರಿದಾಡುತ್ತಿವೆ. ಹಾಗಾದ್ರೆ ಈ ಸಂಪೂರ್ಣ ಚರ್ಚೆ ಯಾತಕ್ಕಾಗಿ ನಡೀತಾ ಇದೆ, ಇದರ ಹಿಂದಿನ ಕಾರಣಗಳೇನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸೋಣ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಸಂಪೂರ್ಣ ಚರ್ಚೆಯು ಪ್ರಾರಂಭವಾಗಿದ್ದು ರಕ್ಷಣಾ ಸಚಿವರ ಹೇಳಿಕೆಯ ನಂತರ. ಅವರು ಸರ್ ಕ್ರೀಕ್ ಕುರಿತು ಮಾತನಾಡುವಾಗ ಪಾಕಿಸ್ತಾನವು ಆ ಪ್ರದೇಶದಲ್ಲಿ ತನ್ನ ಸಿದ್ಧತೆಗಳನ್ನ ಹೆಚ್ಚಿಸುತ್ತಿದೆ ಅಂತ ಹೇಳಿದ್ರು. ಇದಷ್ಟೇ ಅಲ್ಲದೆ ಪಾಕಿಸ್ತಾನವು ಏನಾದರೂ ದುಸ್ಸಾಹಸ ಮಾಡಿದರೆ ಅದು ಗಂಭೀರ ಪರಿಣಾಮಗಳನ್ನ ಎದುರಿಸಬೇಕಾಗ್ತದೆ ಹಾಗೂ ಈ ಬಾರಿ ಭಾರತವು ತೆಗೆದುಕೊಳ್ಳುವ ಕ್ರಮಗಳು ನಿರ್ಣಾಯಕವಾಗಿರ್ತವೆ ಅಂತ ಅವರು ಸ್ಪಷ್ಟಪಡಿಸಿದ್ರು. ಇದಾದ ಕೂಡಲೇ ಭಾರತೀಯ ಭೂಸೇನೆಯ ಮುಖ್ಯಸ್ಥರಾದ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಸಹ ಒಂದು ಕಠಿಣ ಹೇಳಿಕೆ ನೀಡಿದ್ರು. ಪಾಕಿಸ್ತಾನ ಈ ಬಾರಿ ಏನಾದರೂ ದುಸ್ಸಾಹಸ ಮಾಡಿದ್ರೆ ಕೇವಲ ಇತಿಹಾಸ ಅಷ್ಟೇ ಅಲ್ಲ, ಭೂಗೋಳವೂ ಬದಲಾಗ್ತದೆ ಅಂತ ಅವರು ಹೇಳಿದ್ದಾರೆ. ಹಾಗೂ ಗೆಳೆಯರೆ, ಈ ಹೇಳಿಕೆ ಮೂಲತಃ ಜನರಲ್ ದ್ವಿವೇದಿ ಅವರು ತಮ್ಮ ಸೈನಿಕರೊಂದಿಗೆ ಮಾತನಾಡುತ್ತಿದ್ದಾಗ ದಾಖಲಾದ ಒಂದು ಮಾತು. ಹಾಗೂ ಈ ಸಂಭಾಷಣೆಯ ಸಂದರ್ಭದಲ್ಲಿ ಅವರು ಭಾರತೀಯ ಸೇನೆಯು ಯಾವುದೇ ಪರಿಸ್ಥಿತಿಗೆ ಸಿದ್ಧರಾಗಿರಬೇಕು ಅಂತ ಹೇಳಿದರು. ಮುಂಬರುವ ದಿನಗಳಲ್ಲಿ ಭಾರತೀಯ ಸೇನೆಗೆ ಆಪರೇಷನ್ಸ್ಗಳನ್ನು ನಡೆಸುವ ಅವಕಾಶ ಸಿಕ್ಕರೆ ಈ ಬಾರಿ ಅವು ನಿರ್ಣಾಯಕವಾಗಿರಬೇಕು ಮತ್ತು ಆ ಭಯೋತ್ಪಾದನಾ ಸಮಸ್ಯೆಯನ್ನ ಸಂಪೂರ್ಣವಾಗಿ ಬೇರು ಸಮೇತ ಕಿತ್ತೊಗೆಯಲು ಪಾಕಿಸ್ತಾನವು ವಿಶ್ವ ನಕಾಸೆಯಿಂದ ಸಂಪೂರ್ಣವಾಗಿ ಅಳಿಸಿ ಹೋಗುವುದನ್ನ ಖಚಿತಪಡಿಸಿಕೊಳ್ಳಬೇಕು ಅಂತ ಅವರು ಹೇಳಿದರು. ಹಾಗಾದ್ರೆ ಸೇನಾ ಮುಖ್ಯಸ್ಥರ ಈ ಹೇಳಿಕೆಯ ಹಿಂದಿನ ಉದ್ದೇಶ ಏನು? ಸೊ ನೋಡಿ ಗೆಳೆಯರೆ, ಸಹಜವಾಗಿ ಜನರಲ್ಗಳು ತಮ್ಮ ಸೈನಿಕರೊಂದಿಗೆ ಮಾತನಾಡುವಾಗ ಅವರ ಮುಖ್ಯ ಕೆಲಸವೇ ಮೋಟಿವೇಶನ್ ಮಾಡುವುದು. ಅವರ ಸಂದೇಶವು ಯಾವಾಗಲೂ ನೀವು ಯಾವುದೇ ಪರಿಸ್ಥಿತಿಗೆ ಸಿದ್ಧರಾಗಿರ ಅನ್ನುವುದೇ ಆಗಿರ್ತದೆ. ಅದರಲ್ಲೂ ವಿಶೇಷವಾಗಿ ಇಂತಹ ಉದ್ವಿಗ್ನ ವಾತಾವರಣದಲ್ಲಿರುವಾಗ ಇಂತಹ ಮಿಷನ್ಗಳಿಗೆ ಯಾವಾಗಲೂ ಸಿದ್ಧರಾಗಿರುವುದು ಬಹಳ ಮುಖ್ಯ. ಹಾಗಾದ್ರೆ ಸರ್ ಕ್ರೀಕ್ ವಿವಾದ ಏನು? ಸೊ ನೋಡಿ ಗೆಳೆಯರೆ, ಸರ್ ಕ್ರೀಕ್ ಪ್ರದೇಶವನ್ನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ನಾವು ಈ ಮ್ಯಾಪ್ ಅನ್ನ ನೋಡಬೇಕು. ಇದು ಸುಮಾರು ತೊಂಬತ್ತಾರು ಕಿಲೋಮೀಟರ್ ಉದ್ದದ ಜಲಮಾರ್ಗವಾಗಿದ್ದು, ಭಾರತದ ಕಡೆಯಿಂದ ಇದು ಕಚನ್ ರನ್ ಪ್ರದೇಶಕ್ಕೆ ಮತ್ತು ಪಾಕಿಸ್ತಾನದ ಕಡೆಯಿಂದ ಅವರ ಸಿಂಧ್ ಪ್ರಾಂತ್ಯಕ್ಕೆ ತಾಗಿಕೊಂಡಿದೆ. ಭಾರತದ ಪ್ರಕಾರ ಅಂತಾರಾಷ್ಟ್ರೀಯ ಗಡಿಯು ಈ ಕ್ರೀಕ್ನ ಮಧ್ಯಭಾಗದಿಂದಲೇ ಹಾದು ಹೋಗ್ತದೆ. ಆದ್ರೆ ಈ ಪಾಕಿಸ್ತಾನವು ಇಡೀ ಸರ್ ಕ್ರೀಕ್ ಪ್ರದೇಶವು ತಮ್ಮದು ಅಂತ ಹೇಳುತ್ತದೆ ಮತ್ತು ಈಸ್ಟರ್ನ್ ಬ್ಯಾಂಕ್ ಇಂದ ಭಾರತದ ಗಡಿ ಪ್ರಾರಂಭವಾಗ್ತದೆ ಅಂತ ವಾದಿಸುತ್ತದೆ. ಗೆಳೆಯರೆ, ಈ ಕ್ರೀಕ್ ನೋಡುವುದಕ್ಕೆ ಚಿಕ್ಕದಾಗಿದ್ರೂ ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರ ನಿಮ್ಮ ವಿಶೇಷ ಆರ್ಥಿಕ ವಲಯ ಅಂದ್ರೆ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ ಇದನ್ನ ಅವಲಂಬಿಸಿ ನಿರ್ಧಾರವಾಗ್ತದೆ. ಹಾಗಾಗಿ ಇದು ಬಹಳ ಮುಖ್ಯ. ಕಳೆದ ಕೆಲವು ಸಮಯದಿಂದ ಪಾಕಿಸ್ತಾನವು ಈ ಪ್ರದೇಶದ ಬಳಿ ತನ್ನ ಸಿದ್ಧತೆಗಳನ್ನು ಹೆಚ್ಚಿಸಿದೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ಗಳನ್ನ ನಿರ್ಮಿಸುತ್ತಿದೆ. ಇದರೊಂದಿಗೇನೆ ಮುಂದಿನ ದಿನಗಳಲ್ಲಿ ಪ್ರದೇಶದಲ್ಲಿ ಡ್ರೋನ್ಗಳನ್ನು ನಿಯೋಜಿಸುವುದಕ್ಕಾಗಿ ಸಾಧ್ಯವಾಗುವಂತಹ ಪರಿಸ್ಥಿತಿಯನ್ನು ಸೃಷ್ಟಿಸಲು ಈ ಪಾಕಿಸ್ತಾನ ಪ್ರಯತ್ನಿಸುತ್ತಿದೆ. ಸೊ ಈ ಬದಲಾಗುತ್ತಿರುವ ಸನ್ನಿವೇಶದಲ್ಲಿ ಇಲ್ಲಿನ ಸ್ಟೇಟಸ್ ಕೋ ಬದಲಾಗ್ತಾ ಇದೆ ಅಂತ ಹೇಳಬಹುದು. ಹಾಗೂ ಇದರಿಂದ ಎರಡೂ ದೇಶಗಳು ತಮ್ಮ ಸೇನಾ ಸಿದ್ಧತೆಗಳನ್ನ ಹೆಚ್ಚಿಸುತ್ತಿವೆ. ಹೀಗೆ ಎರಡು ದೇಶಗಳ ನಡುವೆ ಸಿದ್ಧತೆಗಳು ಹೆಚ್ಚಾದಾಗ ಸಂಘರ್ಷದ ಸಾಧ್ಯತೆಯು ಕೂಡ ಹೆಚ್ಚಾಗುವುದು ಸಹಜ.
ಸೊ ಈ ಹೇಳಿಕೆಗಳ ಮಹತ್ವದ ಬಗ್ಗೆ ಹೇಳುವುದಾದ್ರೆ, ಈ ಸಂಪೂರ್ಣ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ಭಾರತೀಯ ಸೇನಾ ಮುಖ್ಯಸ್ಥರ ಹೇಳಿಕೆಯು ಬಹಳ ಮಹತ್ವಪೂರ್ಣವಾಗಿದೆ. ಈ ಪಾಕಿಸ್ತಾನ ಇಲ್ಲಿ ಯಾವುದೇ ದುಸ್ಸಾಹಸ ಮಾಡಿದ್ರೆ ಇತಿಹಾಸ ಅಷ್ಟೇ ಅಲ್ಲ, ಭೂಗೋಳವೂ ಬದಲಾಗ್ತದೆ ಅನ್ನುವ ಮಾತು ಅವರ ಸೈನಿಕರ ಮೇಲಿನ ವಿಶ್ವಾಸವನ್ನ ತೋರಿಸುತ್ತದೆ. ಅದೇ ರೀತಿ ರಕ್ಷಣಾ ಸಚಿವರ ಹೇಳಿಕೆಯು ಇಲ್ಲಿ ಸ್ಟೇಟಸ್ ಕೋ ಬದಲಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ ಅನ್ನೋದನ್ನ ಸ್ಪಷ್ಟಪಡಿಸುತ್ತದೆ. ಹಾಗೇನೆ ಆಪರೇಷನ್ ಸಿಂಧೂರ್ ಕುರಿತು ಮಾತಾಡುವುದಾದ್ರೆ, ಭಾರತವು ಈ ಆಪರೇಷನ್ ಅನ್ನ ಪಾಕಿಸ್ತಾನ್ ಸ್ಪಾನ್ಸರ್ಡ್ ಭಯೋತ್ಪಾದಕರ ವಿರುದ್ಧ ಪ್ರಾರಂಭಿಸಿತ್ತು. ಹಾಗೂ ಈಗ ಭಾರತ ಒಂದು ವಿಷಯವನ್ನ ಸ್ಪಷ್ಟಪಡಿಸಿದೆ. ಭಾರತದ ಮೇಲೆ ಯಾವುದೇ ರೀತಿಯ ಭಯೋತ್ಪಾದಕ ದಾಳಿ ನಡೆದರೆ ಭಾರತವು ಅದಕ್ಕೆ ಪಾಕಿಸ್ತಾನದ ಸೇನೆಯನ್ನೇ ನೇರವಾಗಿ ಜವಾಬ್ದಾರಿ ಅಂತ ಪರಿಗಣಿಸುತ್ತದೆ ಮತ್ತು ಅದಕ್ಕೆ ತಕ್ಕಂತೆ ಆಪರೇಷನ್ಗಳನ್ನ ನಡೆಸುತ್ತದೆ. ಅಂದ್ರೆ ಐತಿಹಾಸಿಕವಾಗಿ ಪಾಕಿಸ್ತಾನವು ಬಳಸ್ತಾ ಇರುವ ನಾನ್ ಸ್ಟೇಟ್ ಆಕ್ಟ್ ಭಯೋತ್ಪಾದಕ ಸಂಘಟನೆಗಳ ವಿರುದ್ಧ ಇದು ಭಾರತದ ನ್ಯೂ ಡಾಕ್ಟ್ರಿನ್ ಆಗಿದೆ. ಅಂದ್ರೆ ಹೊಸ ಸೇನಾ ಸಿದ್ಧಾಂತ ಆಗಿದೆ. ಹಾಗೂ ಈ ಸಿದ್ಧಾಂತಕ್ಕೆ ಆಪರೇಷನ್ ಸಿಂಧೂರ್ ಅಂತ ಹೆಸರಿಡಲಾಗಿದೆ. ಹಾಗಾದ್ರೆ ಈ Operation Sindoor two point O ಯಾಕೆ? ಸೊ ನೋಡಿ ಗೆಳೆಯರೆ, ಸರ್ ಕ್ರಿಕ್ ಪ್ರದೇಶದಲ್ಲಿ ಪಾಕಿಸ್ತಾನವು ಸ್ಟೇಟಸ್ ಕೋ ಬದಲಿಸಲು ಪ್ರಯತ್ನಿಸಿದರೆ ಮತ್ತು ಅಲ್ಲಿ ಡ್ರೋನ್ಗಳನ್ನು ನಿಯೋಜಿಸಿದರೆ ಅದರ ವಿರುದ್ಧವೂ ಭಾರತೀಯ ಸೇನೆಗಳು ಕಾರ್ಯಾಚರಣೆ ನಡೆಸಲಿವೆ. ಮತ್ತು ಈ ಕಾರ್ಯಾಚರಣೆಯ ಸಮಯದಲ್ಲಿ ಭಾರತೀಯ ಸೇನೆಗಳು ಭಯೋತ್ಪಾದಕರು ಮತ್ತು ಪಾಕಿಸ್ತಾನಿ ಸೇನೆಯ ನಡುವೆ ಯಾವುದೇ ವ್ಯತ್ಯಾಸವನ್ನ ಮಾಡುವುದಿಲ್ಲ. ಆದ್ದರಿಂದ ಈ ಕಾರ್ಯಾಚರಣೆಯ ಸ್ವರೂಪವು ಆಪರೇಷನ್ ಸಿಂಧೂರ್ನಂತೆಯೇ ಇರ್ತದೆ. ಇದೇ ಕಾರಣಕ್ಕಾಗಿ ಇದನ್ನ Operation Sindoor two point O ಅಂತ ಕರೆಯಲಾಗ್ತಾ ಇದೆ. ಕೊನೆಯದಾಗಿ ಹೇಳೋದಾದ್ರೆ, ಈ ಸಮಯದಲ್ಲಿ ಬಹಳಷ್ಟು ಜನರು ಮುಂಬರುವ ದಿನಗಳಲ್ಲಿ ಏನೋ ದೊಡ್ಡದು ಸಂಭವಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವರು ಪಾಕಿಸ್ತಾನದ ಅಪಾಯವನ್ನ ತೆಗೆದುಕೊಳ್ಳುವ ಸಾಮರ್ಥ್ಯ ಎಷ್ಟಿದೆ ಮತ್ತು ಅದರ ಆಧಾರದ ಮೇಲೆ ಪಾಕಿಸ್ತಾನದ ಮುಂದಿನ ಕ್ರಮಗಳು ಹೇಗಿರಬಹುದು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕು. ಆದ್ರೆ ಗೆಳೆಯರೇ, ಇಲ್ಲಿ ಭಾರತ ಒಂದು ವಿಷಯವನ್ನ ಸ್ಪಷ್ಟಪಡಿಸಿದೆ. ಪಾಕಿಸ್ತಾನ ಇಲ್ಲಿ ಯಾವುದೇ ದುಸ್ಸಾಹಸ ಮಾಡಿದ್ರೆ ಅದಕ್ಕೆ ಖಂಡಿತವಾಗಿಯೂ ಪ್ರತಿಕ್ರಿಯೆ ಸಿಗ್ತದೆ ಮತ್ತು ಆ ಪ್ರತಿಕ್ರಿಯೆ ಬಹಳ ತೀವ್ರವಾಗಿರ್ತದೆ. ಸದ್ಯಕ್ಕೆ ಈ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಬದಲಾವಣೆ ಆಗಿಲ್ಲ. ಆಪರೇಷನ್ ಸಿಂಧೂರ್ ಮರುಪ್ರಾರಂಭಗೊಳ್ಳಲಿದೆ ಅಂತ ಹೇಳುವ ಜನರು ವಿಷಯಗಳನ್ನು ಸ್ವಲ್ಪ ಹೆಚ್ಚು ಉತ್ಪ್ರೇಕ್ಷಿಸುತ್ತಿದ್ದಾರೆ. ಯಾಕಂದ್ರೆ ಸ್ಟೇಟಸ್ ಕೋ ಇನ್ನೂ ಬದಲಾಗಿಲ್ಲ. ಭಾರತ, ಪಾಕಿಸ್ತಾನ ಮತ್ತು ಚೀನಾದ ನಡುವೆ ಈ ಸಿದ್ಧತಾ ಅಭ್ಯಾಸಗಳು ಆಗಾಗ ನಡೆಯುತ್ತಲೇ ಇರ್ತಾವೆ. ಕೆಲವೊಮ್ಮೆ ಅವು ಮಾಧ್ಯಮಗಳಲ್ಲಿ ಚರ್ಚೆಗೆ ಬರ್ತಾವೆ, ಹಾಗೇನೆ ಕೆಲವೊಮ್ಮೆ ಬರುವುದಿಲ್ಲ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇನೆ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದಕ್ಕಾಗಿ ತಮ್ಗೆಲ್ರಿಗೂ ಧನ್ಯವಾದಗಳು.